ಹಂಗೆ ಇದು ನೋಡಿ, ಇದು ನೋಡೋಕ್ಕೆ ಮುಂಚೆ ಹರಳೆಣ್ಣೆ ದೀಪ ಅಲ್ಲ, ಸೀಮೆಣ್ಣೆ ಬರೋರು ಹರಳೆಣ್ಣೆ ದೀಪ.
ಹ್ಮ್ ಹೌದು, ದೀಪ.
ಹಿಂಗೆ ಹಣ ಹಣತೆ ಇಟ್ಟು ಹಚ್ಚೋರು. ಹಣತೆ ನೋಡಿದಿರಲ್ಲ ನಾವು.
ಹ್ಮ್ ಹಾ, ನೋಡಿದ್ದೀವಿ.
ಇದಕ್ಕೆ ನೋಡಿ, ಅದಕ್ಕೆ ಇದಕ್ಕೊಂದು ಗೂಡು ಮಾಡ್ರಿ, ಇದಕ್ಕೊಂದು ನಾಲ್ಕೈದು ಕೆ ಜಿ ಬಂಗಾರ ಹಾಕೋದು.
ಇಲ್ಲಿ ಕೈ ಹಾಕಿ ನೋಡಿ, ಅಲ್ಲಿ ಬೆಂಕಿದ್ದು ಇವತ್ತು ಕೂಡ ಇದು ಇದೆ.
ಇದೇ ಮನೆ ಸುಟ್ಟೋ ಬೆಂಕಿ ಬಿದ್ದು ಹೊಗೆ ಹಿಡ್ದಲ್ಲ ಇದು ನೋಡಿ, ಹೊಗೆ ಹಿಡ್ದಿತ್ತು.
ಗಾಳಿ ಮತ್ತೆ ಬೆಳಕಿಗೆ.
ಹ್ಞೂ, ಗಾಳಿ ಬೆಳಕಿಗೆ
ಹೌದು,
ಓಕೆ.
ಅದು ನಾವಲ್ಲಿ ಮಳೆಗಾಲದ ಇಷ್ಟು ಹೊಡಿತಾನೆ ಟಾರ್ಪಲ್ ಕಟ್ಟಿದ್ದೀವಾ.
ಹ್ಮ್
ಮೇಲೆ ಒಂದು ಮುಚ್ಚಿಗೆವರೆಗೆ ಕಲ್ಲು ಗೋಡೆ, ಒಂದು ಮುಚ್ಚಿಗೆ ಮೇಲೆ ಮಣ್ಣಿನ ಗೋಡೆ, ಈ ಲೆವೆಲಿಂದ ಮಣ್ಣು ಗೋಡೆ ಮೇಲೆ.
ಹ್ಮ್
ಹಿಂದೆಲ್ಲ ಇದೇ ಥರನೇ ಲಾಕ್ ಪೂರ. ಇಲ್ಲಿ ನೋಡಿ, ಜಬ್ಬಲ್ ಲಾಕು.
ಲಾಕ್. ಹೌದಾ? ಹೀಗೆ ಹೀಗೆ
ಹೇಳಿದ್ರು ಬರಲ್ವಾ? ಅಷ್ಟು ಈಸಿಯಾಗಿ.
ಹಾಂ, ಎಂತದ ಕುಸ್ತಿ ಮಾಡಿ ನೀವು.
ತೆಗಿ, ಕುಸ್ತಿ ಮಾಡಿ.
ಈಗೆಲ್ಲ ಲಡ್ಡಾಗ್ತಾ ಹೋಗಿದೆ, ಮುಂಚೆಲ್ಲ ಅಲುಗ್ತಿರಲಿಲ್ಲ ಒಂಚೂರು. ಏನು ಗೊತ್ತಾ, ಆರುನೂರು ಎಂಟುನೂರು ಸಾವಿರ ವರ್ಷದ ಮರ ಕಡೆ ಇರೋರು.
ಹ್ಮ್ ಇದೆಲ್ಲ ಸ್ಟೋರೇಜ್ ತರ ಎಲ್ಲ ಮಾಡ್ತಾ ಇದ್ದಾರೆ.
ಹಾಂ, ಸ್ಟೋರೇಜ್ ಥರ. ಹಾಂ, ಎಲ್ಲ ಸ್ಟೋರೇಜ್ ಥರ.
ಓಕೆ, ನೀವು ಏನೇನು ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದೀರಾ?
ಹಾಂ, ಐಟಮ್ ಇದೆ. ಇದು ನೋಡಿ, ಇದು ಅಷ್ಟೇ ಡಿಸೈನ್ ನೋಡಿ, ಇದೆಲ್ಲ ಒಂದೊಂದು ಮುಂಡಿ, ಇದೆಲ್ಲ ಹಲಸಿಂದು.
ಹ್ಮ್
ಇದೆಲ್ಲ ನೋಡಿ, ಒಂದೊಂದು ಅಷ್ಟು ಮುಂಡಿಗೆನೂ ಡಿಸೈನ್ ಇದು. ಹ್ಞೂ ಹ್ಞೂ
ಸಖತ್ತಾಗಿದೆ ಡಿಸೈನ್ ಎಲ್ಲ.
ಇದು ಹಲಸಂತೀರ?
ಹೌದೌದು, ಹಲಸು.
ಅದನ್ನು ಎಲ್ಲ ಹಲಸಿನ ಮರ.
ಮುಂಡಿಗೆಗಳು ಸಾಮಾನ್ಯ ಬಾಗಿಲು ಚ ಬಾಗಿಲು ಹಲಸಿನ ಮರ.